Hello guys, welcome back to my YouTube channel. So ಇವತ್ತಿನ ವಿಡಿಯೋ ಬಂದು ಯುಗಾದಿ ಹಬ್ಬದ್ದು. ಸೊ ನಮ್ಮ ಮನೇಲಿ ಯುಗಾದಿ ಹೇಗೆ ಮಾಡ್ತಾರೆ ಅಂತ ನಿಮಗೂ ತೋರಿಸೋಣ ಅಂತ. ರಂಗೋಲಿನ ನೈಟೇ ಹಾಕಿದ್ರು ನಮ್ಮ ಅತ್ತಿಗೆರು. ನಾನು ಕೂಡ ಹೆಲ್ಪ್ ಮಾಡಿದೆ ಅವರಿಗೆ. ಅದ್ರದ್ದು ಕ್ಲಿಪ್ಪಿಂಗ್ಸ್ ಇದೆ, ಅದು ಹಾಕ್ತೀನಿ ನೋಡಿ.
ಅದೇನ
ನೋಡಿ, ನಮ್ಮ ಅತ್ತಿಗೆಯರು ರಂಗೋಲಿ ಹಾಕ್ತಿದ್ದಾರೆ ನಾಳೆ ಯುಗಾದಿ ಹಬ್ಬಕ್ಕೆ. ಹ್ಯಾಪಿ ಯುಗಾದಿ ಅಂತ ಎಲ್ಲಿ ಬರೀತೀರಾ?
ಬರೆಯಲ್ಲ.
ಬರೆಯಲ್ವಾ? ಏಕೆ? ಓಲ್ಡ್ ಸ್ಟೈಲ್ ಅದೆಲ್ಲ, ಇದೆಲ್ಲ ಹೊಸದು.
ಓಲ್ಡ್ ಸ್ಟೈಲ್. ಹಾಂ, ಹೊಸದು. ಫೆಸ್ಟಿವಲ್ಗೆ ಹಾಕಿದ್ದಾರೆ ಅನ್ಕೊಂತಾರೆ.
ಯಾಕೆ ಇಷ್ಟೊತ್ತಿನಲ್ಲೇ ಹಾಕ್ತಾ ಇರೋದು?
ಮಾರ್ನಿಂಗ್ ಲೇಟ್ ಆಗೋಗುತ್ತೆ, ಮಕ್ಳು ಎದ್ದೊಳೋದು ಬೇಗ ಎದ್ದೊಳ್ಬಿಟ್ರೆ.
ಬೇರೆ ಎಲ್ಲ ಕೆಲಸ ಇರುತ್ತೆ ಅಂತನಾ?
ಹೌದು, ನಿಮ್ಮ ಮಮ್ಮಿಗೆ ಹೆಲ್ಪ್ ಮಾಡಬೇಕು.
ಹಾಂ ಹಾಂ ಹಾಂ. ಇವರಿಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿರೋದಲ್ಲ, ಬೆಳಗ್ಗೆ ಎದ್ದು ಹಾಕೋಕ್ಕಾಗಲ್ಲ, ಅವ್ರಿಗೆ ನೋಡ್ಕೋಬೇಕು ಅಂತ ಈಗಲೇ ಹಾಕ್ತಿದ್ದಾರೆ. ನಮ್ಮ ಚಿಚ್ಚಿ ನೋಡಿ ಟಾರ್ಚ್ ಹಾಕೊಂಡು ಹಿಂಗೆ ಕುತ್ಕೊಂಡವ್ರೆ.
ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ ನಮಗೆ.
ಹೌದಾ?
ಅಜ್ಜಿ ಮಕ್ಕಳು ನೋಡ್ಕೊಳೋದು ಅದೆಲ್ಲ ಮಾಡ್ತಾರೆ.
ಹ್ಞೂ. ನಮ್ಮನೆ ಎಡ್ಡು ಅಜ್ಜಿ, ಅಜ್ಜಿ ತಾತನೂ ಎಡ್ಡು.
ಹೆಡ್ಡವರು.
ನೋಡಿ ಇಲ್ಲಿ ಫ್ಲವರ್ ಹಾಕಿದ್ದಾರೆ. ನಮ್ಮ ದೊಡ್ಡಮ್ಮ ಅರಿಶಿನ ಎತ್ಕೊಂಡವ್ರೆ. ನಮ್ಮ ನಿಯಾರಿಕ ಹೆಲ್ಪ್ ಮಾಡ್ತಾವಳೆ. ನಮ್ಮ ಪುನೀತ್ ಅದಕ್ಕೇನೋ ಹಾಕ್ತವ್ರೆ ಕಲರ್ಸ್ ಎಲ್ಲ. ಏಯ್ ಸುಮ್ಮನಿರ್ಮ, ಮತ್ತೆ ವೈಟ್ ಹಾಕ್ತಾವಳೆ ಅದಕ್ಕೆ ಇವಳು.
ವೇಟ್ ಹಾಕಿಲ್ಲ.
ಇಲ್ಲೆಲ್ಲ ಕಲರ್ಸ್ ಜೋಡಿಸ್ಕೊಂಡಿದ್ದಾರೆ. ಹ್ಯಾಪಿ ಯುಗಾದಿ
ಹ್ಯಾಪಿ ಯುಗಾದಿ.
ಹೇಳು, ಏನು ಮಾಡ್ತಾಯಿದ್ದೀರಾ? ರಂಗೋಲಿ ಹಾಕ್ತಿದ್ದೀವಿ ಅಂತೆಲ್ಲ ಹೇಳು.
ರಂಗೋಲಿ ಹಾಕ್ತಿದ್ದೀರಿ ನಾವು.
ನಾನು ಚಿಕ್ಕಿಗೆ ಹೆಲ್ಪ್ ಮಾಡ್ತಿದ್ದೀನಿ ಅಂತ ಹೇಳು.
ನಾನು ಚಿಕ್ಕಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬಕ್ಕೆ ಎಲ್ಲ ಜೋಡಿಸಿಟ್ಕೊಂಡಿದ್ದೀರಿ.
ಏನು ಜೋಡಿಸಿಟ್ಕೊಂಡಿದ್ದೀರಾ?
ರಂಗೋಲಿ ಗ್ರೀನ್ ಪೌಡ್ರು
ಗ್ರೀನ್ ಪೌಡ್ರಾ? ನಿಮಗೂ ಬರುತ್ತಾ ರಂಗೋಲಿ ಹಾಕೋದು?
ಬರುತ್ತೆ.
ಏ, ಮಾಡಿದ್ರೆ ಎಲ್ಲ ಬರುತ್ತಪ್ಪ, ಏನು ಮಾಡಿಲ್ಲ ಅಂದ್ರೆ ಏನು ಬರಲ್ಲ.
ಅವಳಿಗೆ ಇವಾಗ್ಲಿಂದನೇ ಎಲ್ಲ ಇಂಟ್ರೆಸ್ಟು ಗೈಸ್.
ಎಸ್,
ಅಡುಗೆ ಮನೇಲಿ ಆಗಲಿ ಎಲ್ಲದರಲ್ಲೂ ಇಂಟ್ರೆಸ್ಟ್ ಜಾಸ್ತಿ ಮಗುಗೆ. ದೊಡ್ಡವಳಾದ್ಮೇಲೆ ಹಿಂಗೆ ಇರ್ತೈತ ನೋಡ್ಬೇಕು ಇಂಟ್ರೆಸ್ಟ್.
ಅವಳು ನಮ್ಮ ಮನೆಗೆ ಫಸ್ಟ್ ಮಗಳಲ್ವಾ,
ಹ್ಞೂ, ದೊಡ್ಡ ಮಗಳು ಅವಳು ಅಲ್ಲಮ್ಮ, ದೊಡ್ಡ ಮಗಳು ಅವಳು.
ಎಲ್ಲ ತಿಳ್ಕೊಂಡಿರ್ಬೇಕಲ್ವಾ?
ದೊಡ್ಡವಳಾದ್ಮೇಲೂ ಹಿಂಗೆ ಇರ್ತೈತ ಇಂಟ್ರೆಸ್ಟು ನೋಡಬೇಕು.
ಇರಲ್ಲ, ಹೊಲ್ಟೋಗುತ್ತೆ.
ಚಿಕ್ಕ ವಯಸ್ಸಲ್ಲಾದರೆ ಎಕ್ಸೈಟ್ಮೆಂಟು, ಅದು ಮಾಡ್ಬೇಕು ಇದು ಮಾಡ್ಬೇಕಂತ. ಫುಲ್ಲು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ನನ್ನೇ ಹಾಕ್ಬಿಟ್ಟಾ? ನಮ್ಮ ಅಣ್ಣ ನನ್ನೇ ಲಾಕ್ ಹಾಕ್ಬಿಟ್ಟ ನೋಡಿ. ರಂಗೋಲಿ ಹಾಕಾಯ್ತು. ಆ್ಯಕ್ಚುಲಿ ಕಲರ್ಸ್ ಅಷ್ಟಿರಲಿಲ್ಲ, ಅವ್ರು ಇವಾಗ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅಂಗಡಿನೂ ಓಪನ್ ಇರಲ್ಲ, ಅದಕ್ಕೆ ಇದ್ದಿದ್ದ ಕಲರೆಲ್ಲ ಮ್ಯಾನೇಜ್ ಮಾಡಿ ಹಾಕಿದ್ದಾರೆ. ಮನೆಯೆಲ್ಲ ನಿನ್ನೆನೇ ಕ್ಲೀನ್ ಮಾಡಿದ್ರು. ಮತ್ತು ಪಾತ್ರೆ ಅದೆಲ್ಲ ಮುಂಚಿನ ಒಂದು ವಾರದಿಂದ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದಾರೆ. ನಮ್ಮ ದೊಡ್ಡಪ್ಪ ನೋಡಿ ಎಣ್ಣೆ ಹಚ್ಕೊಂಡು ಬಿಸಿಲು ಕಾಯಿಸ್ತಾವ್ರೆ.
ಚೆನ್ನಾಗೈತಾ ಒಬ್ಬಟ್ಟು? ಸೂಪರಾ? ಎಣ್ಣೆ ಹಚ್ಕೊಳಲ್ಲ? ಸರಿ, ಊಟ ಮಾಡಿಬಿಡು. ಅಡುಗೆ ಎಲ್ಲ ಆಗಿದೆ. ಒಬ್ಬಟ್ಟಿಗೆ ಹಾಲು, ವೈಟ್ ರೈಸ್, ಕೋಸಂಬರಿ, ಅದೇ ಚಿತ್ರಾನ್ನ ಬೆರೆಸಿರೋದು, ಅದು ಎಕ್ಸ್ಟ್ರಾ ಗೊಜ್ಜು, ಮಜ್ಜಿಗೆ, ಆಲೂಗಡ್ಡೆ ಪಲ್ಯ, ಹೋಳಿಗೆ, ಇದು ಹೋಳಿಗೆ ರಸ. ಸೊ ನಮ್ಮ ಮನೇಲಿ ಇಷ್ಟೆಲ್ಲ ಅಡುಗೆ ಮಾಡಿದ್ದಾರೆ. ಹಬ್ಬದ ಊಟ. ತೋರಣ ಎಲ್ಲ ಹಾಕಿದ್ದಾರೆ ಆಲ್ರೆಡಿ. ಸ್ವಲ್ಪ ಜನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ, ಇನ್ನು ಸ್ವಲ್ಪ ಜನ ಮಾಡಬೇಕು. ಹಾಕಿದ್ದಾರೆ ಮನೆಗೆಲ್ಲ. ಇದು ಎಣ್ಣೆ ಕಾಯಿಸಿ ಇಟ್ಟಿದೆ, ಹಚ್ಕೋಬೇಕೀಗ. ಹಾಕಿರೋದು.
ಇದಾ?
ಹಾಂ.
ಏನೋ ಒಳ್ಳೇದು ಅಂತ ಹೇಳಿ ಹೇಳ್ತಾರೆ, ಅದರಿಂದ ಹಾಕಿದೀವಮ್ಮ.
ನಮ್ಮ ದೊಡ್ಡಪ್ಪ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಎಲೆ ಹಾಕವ್ರೆ. ನಮ್ಮ ಮನೆ ಹಿಂದೆಗಡೆನೆ ಗಿಡ ಇದೆ, ಅಶೋಕ ಗಿಡ ಎಲೆ, ಅದನ್ನು ತೊಗೊಬಂದು ಹಾಕಿದ್ದಾರೆ. ನಮ್ಮ ಅತ್ತಿಗೆ ಸ್ನಾನ ಆಯಿತು. ನಾನು ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ತಿಂತಿದ್ದೀನಿ, because ಸ್ನಾನ ಮಾಡೋದೆಲ್ಲ ಲೇಟ್ ಆಗುತ್ತಲ್ಲ, ಆಲ್ರೆಡಿ ಟೈಮ್ ಆಗಿದೆ. ಸೊ ಚಿತ್ರಾನ್ನ ಜೊತೆ ಒಬ್ಬಟ್ಟು ಸಾರು ಹಾಕ್ಕೊಂಡಿದ್ದೀನಿ. I love this combination. ಯಾರಿಗೆಲ್ಲ ಈ ಥರ ಇಷ್ಟ, ಲೈಕ್ ಚಿತ್ರಾನ್ನ ಜೊತೆ ಸಾಂಬಾರು, ಅದರಲ್ಲೂ ಒಬ್ಬಟ್ಟು ಸಾಂಬಾರು ನಂಗೆ ಇಷ್ಟ. ಆ್ಯಂಡ್ ಸ್ವಲ್ಪ ಪಲ್ಯ ಹಾಕ್ಕೊಂಡಿದ್ದೀನಿ. So this is my breakfast. ಪಪ್ಪನ ಸ್ನಾನ ಆಯಿತು, ಪೂಜೆ ಮಾಡ್ತಾವ್ರೆ. ನಿಹಾರಿಕಾ, ಸಾಕು ಸಾಕು ಸಾಕು. ನೀನು ಇವಾಗ ಯಾವ standard?
ಯಾರು? UK first standard.
ಹಾಂ, First standard. Niharika first standard. ದೊಡ್ಡೋಳಾಗ್ಬಿಟ್ಲು ನಿಹಾರಿಕಾ. ಇದೆಲ್ಲ ಕಲರ್ ಮಾಡಬೇಕಾ?
ನಾನು ಆ ಬೇರೆ ಸ್ಕೂಲ್ಗೆ ಹೋಗಂಗಿದ್ರೆ ಹೊಸ ಬುಕ್ನೆಲ್ಲ ರಫ್ ಮಾಡಬೇಕು. ಅದು ಫಸ್ಟ್ ಸ್ಟ್ಯಾಂಡರ್ಡ್ ಬುಕ್ ಐತಲ್ಲ, ನಿಹಾರಿಕಾ ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಹಾಕ್ಬೇಕು. ಅದನ್ನ ಕೇರ್
ನೀನು ಬೇರೆ ಸ್ಕೂಲ್ಗೆ ಹೋಗ್ತೀಯ ಇವಾಗ? ಇದೇ ಸ್ಕೂಲ್ ತಾನೇ?
ಹ್ಞೂ. ಒನ್
ಇಲ್ಲ, ನಮ್ಮೂರು ಸ್ಕೂಲಾಗ ಸೇರ್ಕೊಳ್ಳಿ.
ಹ್ಞೂ.
ನಮ್ಮೂರಾಗ ಸ್ಕೂಲ್ ಓಪನ್ ಆಗ್ತದಲ್ಲ.
ನಮ್ಮೂರಾಗ ಎರಡು ಸ್ಕೂಲ್ ಮಾಡ್ತಾ ಇಲ್ಲ. ಚರ್ಚು ಇನ್ನೊಂದು ಎರಡು ಫ್ಲೋರ್ ಐತೆ, ಇನ್ನೊಂದು ಫ್ಲೋರ್ ಮಾಡ್ತಾವ್ರಷ್ಟೇ. ಏನು ಕೊಡಿ.
ಚರ್ಚ್ಗೆ ಹೋಗ್ತೀಯ ಈಗ ನೀನು? ನೆಕ್ಸ್ಟ್ ಚರ್ಚ್ಗೆ ಹೋಗೋದು? SLVಗೆ ಹೋಗಲ್ಲ? ಯಾರು ಹೇಳಿದ್ದು?
ಇಲ್ಲೋ ಹೆಂಗೆ ಹಾಕೋರೆ ಚೆನ್ನಾಗಿ.
ವಾವ್, ಪರ್ಫೆಕ್ಟ್ ಅಂತ ಹಾಕೋರಮ್ಮ. ಏನದು ಡ್ರಾಯಿಂಗು?
ಕ್ಲಾಕ್.
ಕ್ಲಾಕಾ?
ಕ್ಲಾಕ್.
ಇದೇನು ಕೋಳಿ? ಅದೇ ಕೋಳಿ ಕಟ್ ಮಾಡೋದು ನಾಳೆ.
ಯಾವುದು?
ಆಗ ನೀನು ಕಲರ್ ಮಾಡಿದ್ಯಲ್ಲ, ಆ ಕೋಳಿನೇ ನಾಳೆ ಕಟ್ ಮಾಡೋದು.
ಇದು ಅಪ್ಪ ಕಟ್ ಮಾಡೋದು.
ಇತ್ತು ಎಣ್ಣೆ ಹಚ್ಕೊಂಡವನೆ, ಹಿಂದಕ್ಕೆ ಬಿದ್ದೋದ್ಯಾ?
ಯುಗಾದಿ ವೈಬ್ಸ್ ಮಾಡ್ತಾ ಇದ್ವಿ ನೋಡು, ಅತ್ತೆ ಫೋನಾಗ.
ಹಾಯ್ ಮಾಡಿಲ್ಲಿ, ಹಾಯ್ ಏನು, ಹಾಯ್.
ಅಲ್ಲಿ ಆಯ್ ಹೇಳು, ಆಯ್ ಹೇಳು, ಆಯ್ ಹೇಳು.
ಶಂಕರಪ್ಪನ್ ಕರೀಲಾ? ಹಾಯ್ ಮಾಡು.
ಆಯ್.
ಎಲ್ಲರ ಮನೇಲೂ ಹಬ್ಬ ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ನೇಗಿಲು ಪೂಜೆ ಅಂತಾರೆ. ಇದರಲ್ಲಿ ಮೊದಲಿಗೆ ಈ ಥರ ಸಗಣಿಯಲ್ಲಿ ಕಟ್ಟೆ ಕಟ್ಕೊಂಡು ಅದರಲ್ಲಿ ಗೊಬ್ಬರ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೆಲ್ಲು ರಾಗಿ ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಂಡಿರ್ತಾರೆ, ಸ್ಪ್ರಿಂಕಲ್ ಮಾಡ್ಕೊಂಡಿರ್ತಾರೆ. ಇದನ್ನು ಆಲ್ಮೋಸ್ಟು ಒಂದು ತಿಂಗಳು ಬಿಡ್ತಾರೆ. ರಾಮನವಮಿವರೆಗೂ ಇದನ್ನು ನೋಡ್ಕೋತಿರ್ಬೇಕು ನಾವು. ಇದರಲ್ಲಿ ಪೈರು ಬರುತ್ತೆ. ಒಂದು ತಿಂಗಳಾದಮೇಲೆ ಇದಕ್ಕೆ ಪೂಜೆ ಮಾಡಿ ನೀರಿಗೆ ಬಿಡ್ತಾರೆ. ಬೇಸಿಕಲಿ ಈ ಪೂಜೆ ಏನಕ್ಕೆ ಮಾಡೋದಂದರೆ, ನಾವೆಲ್ಲ ತೋಟ ಮಾಡೋದಲ್ವ, ತೋಟದಲ್ಲಿ ನಾವು ರಾಗಿ ಎಲ್ಲ ಬೆಳೆದಾಗ ಬೆಳೆ ಚೆನ್ನಾಗಾಗಲಿ ಅಂತ ಇದೊಂದು ಪೂಜೆ ಮಾಡೋದು. ಈಗ ನಮ್ಮ ದೊಡ್ಡಪ್ಪ ನೇಗಿಲಿಗೆ ಪೂಜೆ ಮಾಡ್ತಿದ್ದಾರೆ. I don't know ಇದೆಲ್ಲ ಸೈಡು ಮಾಡ್ತಾರಾ ಇಲ್ವಾ ಅಂತ, ಬಟ್ ನಮ್ಮ ಸೈಡ್ ಇದು ಮಾಡೇ ಮಾಡ್ತಾರೆ. It is compulsory on Ugadi. So ನಿಮ್ಮ ಕಡೆನೂ ಈ ಥರ ಪೂಜೆ ಮಾಡ್ತಾರೆ ಅಂದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಅಂದರೆ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಪಂಚೆ ಕಟ್ಕೊಂಡಿದ್ಯಾ? ಈ ಕಡೆ ಬಾ, ಇಲ್ಲಿ ಬಾ, ನೋಡ್ತೀನಿ ಬಾ.
ಚೆನ್ನಾಗೈತಮ್ಮ. ಹಂಗೆ ಹಂಗೆ ಇರು. ಬಿಡೋಣ ಬಿಡ, ಅಲ್ಲಿ ನೋಡು, ಅಲ್ಲಿ ನೋಡು. ನಗೆ ಸ್ಮೈ ಮಾಡು, ಸ್ಮೈ ಮಾಡು. ಆ ಏನು, ಆ ಎತ್ತೇನು?
ನೀನು ಸೈಡ್ಕೋಗಮ್ಮ, ಒಂದೊಬ್ಬಂದು ಹಿಡಿತೀನಿ.
ಇರಮ್ಮ ಇರಮ್ಮ ಇರಮ್ಮ.
ಅಲ್ಲೇ ನಿಂತ್ಕ.
ಇಲ್ಲ ಇಲ್ಲ ಇರ್ತೀನಿ, ಇಲ್ಲೇ ಇರ್ತೀನಿ. ಹಾಂ, ಅಲ್ಲಿ ನೋಡು, ಸ್ಮೈ ಮಾಡು.
ನನ್ನ ನೋಡು.
ಹಾಯ್, ಹಂಗೆ ಸ್ಮೈ ಮಾಡು. ನಗೆ ನಗೆ.
ನಮಸ್ತೆ ಮಾಡು, ನಮಸ್ತೆ.
ಇರು, ಈಗ ಅಲ್ಲೋಡು ಅಲ್ಲೋಡು ಅಲ್ಲೋಡು.
ನಮಸ್ತೆ ಮಾಡು.
ಅವನು ಅವನು ಬರ್ತೀನಿ, ನಮಸ್ತೆ ಏನು ಅನ್ನು. ಅವ್ನು ಬರ್ತೀನಿ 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 ಬರ್ತೀನಿ. ನನ್ನ ಅತ್ತೆ ನಾನು ಫೋಟೋ ಹಿಡ್ಕೊಂಡ್ಬಿಡ್ತಾಳೆ.
ಹೋಗಮ್ಮ, ಹೋಗ್ಲಿ.
ಹಾಂ ಹಾಂ, ಇದು
ನಮಸ್ತೆ ಅನ್ನು. ಹ್ಞೂ, ನಮಸ್ತೆ ಅನ್ನು ನೀನು.
ಅನ್ನು ಅನ್ನು ಅಲ್ಲ ಅನ್ಬೇಕು. ನಮಸ್ತೆ ಏನು ಅನ್ನು ಮತ್ತೆ ನಮಸ್ತೆ ಅನ್ನು ಮಾಡು.
ನಮಸ್ತೆ. ನಮಸ್ತೆ ಮಾಡು. ನಮಸ್ತೆ ಹೆಂಗೆ ಮಾಡೋದು? ಚಾಮಿ ಹೆಂಗೆ ಮಾಡೋದು? ಚಾಮಿ ಚಾಮಿ ಹೆಂಗೆ ಮಾಡ್ತಾರೆ?
ಹಿಂಗೆ ಮಾಡಿ ಹಿಂಗೆ. ಹಿಂಗೆ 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 ಹಿಂಗೆ.
ಚಾಮಿ ಹೆಂಗೆ? ಅಲ್ಲೋಡು, ಅಜ್ಜಿ ತೋರಿಸ್ತಾ ಇಲ್ಲ.
ನಮಸ್ತೆ ಅನ್ಬೇಕು. ಒಂದೇ ಒಂದು ಫೋಟೋ ಪ್ಲೀಸ್.
ಇಲ್ಲಿ ನೋಡು.
ನಟ್ಟಿಂಗ್ ಅನ್ಬೇಕು. ಅಲ್ಲೋಡು ಅಲ್ಲೋಡು ಅಲ್ಲೋಡು.
ನನ್ನ ನೋಡು. ನನ್ನ ನೋಡು. ನಂದೆಲ್ಲ ಸ್ನಾನ ಆದಮೇಲೆ 12 ಗಂಟೆ ಆಯಿತು.
ಏ ಹೋಗಮ್ಮ, ಬೇಡ, ದೃಷ್ಟಿ ಆಗುತ್ತೆ ಹೋಗು.
ನಿಂಕ ದೃಷ್ಟಿ.
ಇಷ್ಟು ನೋಡಮ್ಮ, ಇಷ್ಟು ಒಂದ್ ಸ್ವಲ್ಪ ಇಷ್ಟು ತರ್ಸ್ಕೊಂಬ ಮೈ ಉಜ್ಕೊಳಕ.
ಅತ್ತೆಗೆ ಬಾಯ್ ಹೇಳು.
ಇಲ್ಲಿ ನನ್ಕ ನನ್ಕ್ ಮಾಡೋ.
ಅಲ್ಲೋಡು.
ಪಪ್ಪ ಬೇಕಂತೆ.
ಚಾಮಿ ಕಪಡಪ್ಪ ಮಾಡು, ಚಾಮಿ ಕಪಡಪ್ಪ, ಚಾಮಿ ಕಪಡಪ್ಪ. ಮಂಕಿ ಎಲ್ಲ ಐತಿ ತರ.
ನೋಡು, ಮಂಕಿಯಲ್ಲಿ ಕಚ್ತೈತೆ. ನಾವೀಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ನಮ್ಮೂರಲ್ಲೇ ಇರೋ ದೇವಸ್ಥಾನಕ್ಕೆ. ನೋಡಿ, ಇದು ನಮ್ಮೂರಿಂದು ಆಂಜನೇಯ ದೇವಸ್ಥಾನ.
Hi friends, hi friends. ಹೊಡಿಬಾರ್ದು, hi ಮಾಡು. ಮಂಕಿ ತೋರ್ಸು ಎಲ್ಲೈತೆ ಅಂತ.
ಎಲ್ಲೈತೆ ಮಂಕಿ?
ಮಂಕಿ ಎಲ್ಲಿ? ಸರಿ, ಬಾ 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 ಅನ್ನು.
ಇದು ಗಣೇಶ ದೇವಸ್ಥಾನ, ಆದರೆ ಕ್ಲೋಸ್ ಮಾಡಿದ್ದಾರೆ.
ಚಾಮಿ ಕಪಡಪ್ಪ ಮಾಡು.
ಚಾಮಿ ಮಾಡಲ್ ಚಾಮಿ.
ಚಾಮಿ ಕಪಡಪ್ಪ.
ವಿದತ್ಯ.
ಒಳ್ಳೆ ಬುದ್ಧಿ ಕೊಡು ಅನ್ನು.
ತಲೆ ತಲೆ.
ಕಾಸಾಕು, ಕಾಸಾಕು ಇದ್ದಾರೆ. ಕಾಸಾಕು, ಕಾಸಾಕು, ಉಂಡಿಕ ಕಾಸಾಕು ಇಲ್ಲಂತೆ ಕಾಸು. ಕಾಸಾಕು ಇದ್ದಾರೆ.
ಅಮ್ಮ! ಚಾಮಿ ಮಾಡು, ಚಾಮಿ ಮಾಡು. ಹ್ಯಾಪಿ ಯುಗಾದಿ ಏನು, ಹ್ಯಾಪಿ ಯುಗಾದಿ ಏನು. ಚಿನಿ, ಎಲ್ಲಿ ಗುಂಡೋಡ್ಸಿದ್ದಿ ತಾರುಕ?
ಚಿಕ್ಕ ತಿರುಪತಿ.
ಚಿಕ್ಕ ತಿರುಪತಿ. ಅವನ ಹುಡುಗನಿಂದ ಓದ್ತಾ ಇರೋದು. ಬೇವು ಬೆಲ್ಲ ಇಟ್ಟಿದ್ದಾರೆ ದೇವಸ್ಥಾನದಲ್ಲಿ. ಇದು ನವಗ್ರಹಗಳು ನಮ್ಮೂರಿಂದು. ಹೇಳೋಣ.
ಕಾರಹಳ್ಳಿಯ ಪುರಾತನ ನವಗ್ರಹ.
ಓ, ಹೌದಾ?
ಸೊ ನಾವೀಗ ಊರ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಾಯಿಬಾಬಾ ಟೆಂಪಲಿಗೆ ಹೋಗ್ತಿದ್ದೀವಿ. ಅಣ್ಣ, ಹ್ಯಾಪಿ ಯುಗಾದಿ ಹೇಳು.
ಹ್ಯಾಪಿ ಯುಗಾದಿ. ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಎತ್ಕೊಬೇಕಾ ಅದಕ್ಕೆ? ಮೊಬೈಲ್ ಪ್ರೊಹಿಬಿಟೆಡ್, ಅದಕ್ಕೆ ಎತ್ತಕ್ಕೆ ಬರ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿ ವಿಡಿಯೋ ಎಲ್ಲ ಮಾಡೋದಕ್ಕೆ ಅಲೋ ಇಲ್ಲ, ಅದಕ್ಕೆ ನಾನೇನು ವಿಡಿಯೋ ಮಾಡಿಲ್ಲ ದೇವಸ್ಥಾನದ್ದು. ನಮ್ಮ ಸ್ಕೂಲ್ ಇಲ್ಲೇ ಇರೋದು, ಏವಿಯನ್ ಅಂತ ತೋರಿಸ್ತೀನಿ ಇವಾಗ ಹೋಗುವಾಗ. ನೋಡಿ, ಹಿಂಗೆ ಸ್ಟ್ರೇಟ್ ಹೋದರೆ ನಮ್ಮ ಸ್ಕೂಲ್ ಬರುತ್ತೆ. ಇಲ್ಲಿ ಯಾವುದೋ ಹೋಟೆಲ್ ಮಾಡಿಬಿಟ್ಟಿದ್ದಾರೆ, ಕೋಟೇಶ್ವರ. ಮುಂಚೆ ಏನೂ ಇರಲಿಲ್ಲ ನಾವು ಸ್ಕೂಲಿಗೆ ಹೋಗುವಾಗ, ಈಗ ಫುಲ್ ಅಪ್ಡೇಟ್ ಆಗಿದ್ದಾರೆ ಇವಾಗ.
ಅದ್ರ ಒಳಗೆ ಏನೈತಿ?
ಈ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಟೈಮಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಪೂಜೆ ಎಲ್ಲ. ನಮ್ಮ ಇತ್ತರದ್ದು ಒಂದು ರೌಂಡ್ ನಿದ್ದೆ ಆಯಿತು. ಇವಾಗ ಎದ್ಬಿಟ್ಟು ತೀಟೆ ಮಾಡ್ತಾವನೆ ಇತ್ತು.
ಅಲ್ಲೋಡ ಅತ್ತೆ, ಬಾಯ್ ಬಾಯ್ ಮಾಡೇಳು ಮಾಡೇಳು.
ಆರುಷ್, ಇವನ್ಗೆ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸಿಲ್ಲ ಇವತ್ತು.
ಇಲ್ಲಮ್ಮ, ಬರ್ತೀನಿ ಅಷ್ಟೊತ್ತಿಗೆ ಅದೇನೇ ಹೇಳ್ತಾರಲ್ಲ.
ಇವರು ಟೆಂಪಲ್ಗೆ ಹೋಗಿದ್ರು. ಯಾವ ದೇವಸ್ಥಾನಕ್ಕೆ ಹೋಗಿದ್ದಿದ್ದು?
ಎದುರಿಸ್ಪಕ್ಕ.
ಇದ್ರಸ್ಪತ್ ಏನು ಹೇಳು, ವಿದ್ರಸ್ಪತ್ತ.
ಅಸ್ಪತ್ಕ ಅಲ್ಲಿ ಗುಡು ಬಂಡಿ ಕಾಸೆ.
ಗುಡ್ಬಂಡೆ ಹತ್ರ ಇರೋದು. ಬೇಗ ಹೋಗಿದ್ರು ಅವರು, ಅದಕ್ಕೆ ಬೆಳಗ್ಗೆಯಿಂದ ಎಲ್ಲೂ ಕಾಣಿಸಿಲ್ಲ.
ಅಲ್ಲಿ ಪೂಜೆ ಮಾಡ್ಸ್ಕೊಂಡು 10 ಗಂಟೆಗೆ ಬಿಟ್ಟರೆ 9 ಗಂಟೆಗೆ.
ವಾರ ಇಲ್ಲಿ ಮೂರು ದೇವಸ್ಥಾನಕ್ಕೆ ಹೋಗಿದ್ರಿ. ಸಾಯಿಬಾಬಾ ಟೆಂಪಲ್ ಅಲ್ಲಿಗೆ ಹೋಗಿದ್ರಿ. ಆಮೇಲೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಟೆಂಪಲ್, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಟೆಂಪಲ್, ಆಮೇಲೆ ನಮ್ಮೂರಾಗೈತಲ್ಲ ಆಂಜನೇಯ ಸ್ವಾಮಿ ಟೆಂಪಲು, ಅಲ್ಲಿಗೆ ಹೋಗಿದ್ವಿ. ಮೂರು ಟೆಂಪಲ್ಗೆ ಹೋಗಿದ್ವಿ ನಾವು.
ಪಿಳ್ಳಿ ಪಿಳ್ಳಿ ಊರ್ಗೆ ಹೋಗವಳೆ.
ಇಲ್ಲಿ ಮನಿಲ್ಲ.
ಪಿಳ್ಳಿ ಬಂದಿಲ್ಲ. ಪಿಳ್ಳಿ ಬೇಕಾ ನಿಂಕ?
ಯಾಕ?
ಹೆಂಗೆ ಪಿಳ್ಳಿ?
ಇಲ್ಲಿ ಆಟ ಆಡಬೇಕು.
ಆಟ ಆಡಕ್ಕ? ಏನು ಆಟ ಆಡ್ತೀರಾ ನೀನು ಪಿಳ್ಳಿ?
ನಾನು ಮುಂದೆ ಆಟ ಹಾಕೋತೀನಿ.
ಹಾಂ. ಏನು ಆಟ ಆಡ್ತೀರಾ?
ಹಾಂ, ಆಟ ಹಾಕೋತೀನಿ ನಾನು.
ಏನು ಆಟ?
ನಾನು.
ನಮ್ಮ ಶ್ರೀಜಿತ್ಗೆ ಈ ಥರ ಅಂದರೆ ಭಯ, ಓಡೋಗ್ತಾನೆ ಅದಕ್ಕೆ. ಏ, ಬೀಳ್ತಾನವನು.
ನಾನು LKGದೊಂದು UKGದೊಂದು ಬರೆಯೋಣ ಮಾಡ್ಕೊಳ್ಳೋಣ. ಅವಳು ಬರ್ದಿರೋದು ಮಡಗ್ಬೇಕಲ್ಲ, ಅವಳು ಈ ಥರ ರೈಟಿಂಗ್ ಮಾಡಿದ್ದಾಳೆ.
ನಮ್ಮ ಅತ್ತಿಗೆ ನಿಯಾರಿಕದು ಬುಕ್ಕು ಮೆಮೊರಿಗೆ ಇಟ್ಕೋತಾರಂತೆ, LKG UKGದು. ಅವಳು ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್. ಶ್ರೀಜಿತ್ತು, ನೀನು ಯಾವ ಸ್ಟ್ಯಾಂಡರ್ಡ್?
3 KG.
3 KG.
ಊಟ ತಿನ್ನೋದು ಬಿಟ್ಟು ಹೇಳಮ್ಮ ಇನ್ನೇನನ. ಊಟ ತಿನ್ನೋದು ಬಿಟ್ಟು
ಊಟ ತಿನ್ನಲ್ವಾ?
ಹಾಂ, ಇನ್ನೇನನ ಹೇಳು.
ಇನ್ನೊಂದು ಹೇಳು.
ಕೇಳ್ತೀನಿ, ನಂಗೇನು ಬೇಜಾರಿಲ್ಲ.
ನನ್ನ
ಗಾಡಿ ಓಡಿಸೋದು, ಗಾಡಿಗಳು JCB ಅಷ್ಟೇ. ಏನಮ್ಮ?
ಅಯ್ಯೋ, ಕಾಣಿಸ್ತು, ಹೋಗ್ಬೇಕು.
ನಿಕ್ಕರೆಲ್ಲ ಕಾಣಿಸ್ತೈತೆ. ಅಪ್ಪ ಕೊಡ ಪಂಚೆ ಗುಮ್ದತ. ಓಹೋ, ಒದ್ದತ.
ಕೂದಲು ಬೀಳ್ತದೆ, ಕೂದಲು ಬೀಳ್ತದೆ.
ಯಾಕೆ ಭಯ ಆಗಲ್ಲ ನಿಂಕ? ಹಾಂ, ಒದಿಯಲ್ಲ. ನಿಂಗೆ ಯಾಕೆ ಭಯ ಆಗಲ್ಲ?
ಕಾಲು ಒತ್ತಿ ಬಾ.
ಹಾಂ.
ಬಾ.
ಒದಿತೈತಪ್ಪ, ಒದಿತೈತೆ. ಅಮ್ಮ, ನಾನ್ ಬರಲ್ಲ, ನಾನ್ ಬರಲ್ಲ, ಹೋಗ. ಬಟ್ಟೆ ಅರ್ಧದಿತ್ ಬಿಡ. ಅಮ್ಮ, ಶಂಕರಪ್ಪ ಕರೀಲ. ಶಂಕರಪ್ಪನ ಬಟ್ಟೆ ರೀತಿಯಾ? ನಿಂಗೆ ಭಯ ಆಗಲ್ಲಮ್ಮ? ಬಂತು ಬಂತು ಬಂತು.
ಬಾರೆ, ಏನು ಮಾಡ್ತಿದ್ದ? ಏನು ಮಾಡಲ್ಲಲ್ಲಪ್ಪ.
ಅತ್ತೆ ದಿಗಿಲು ಬೀಳ್ತಾಳಲ್ಲ.
ನೋಡಗ ಗುಮ್ತೈತಿ. ಹೋಗಲ್ಲಪ್ಪ. ಏ, ಬಟ್ಟೆ ಎಳಿಬಾರ್ದು, ಸುಮ್ಮನೆ ಇರು, ಅರ್ಧತೈತೆ. ಹಾಂ, ನಿಂಗೆ ಭಯ ಆಗಲ್ಲ ಓರಿ ಅಂದರೆ? ಓರಿ ಅಂದರೆ ಭಯ ಆಗಲ್ವಾ? ಅದು ನಿಂದಲ್ಲಮ್ಮ, ಅದು ದೊಡ್ಡದದು, ದೊಡ್ಡದು ಅಲ್ಲವೇ ನೋಡು, ಅಕ್ಕ ಹೋಗು. ಅಲ್ಲಿ ನೋಡಗ, ಅಲ್ಲಿ ಎಷ್ಟವೇ ಅಲ್ಲ. ಹಾಂ, ಅದು ಅದಲ್ಲ, ಅದು. ಹಾಂ, ಅದು. ಹ್ಞೂ. ಏನೈತೆ? ಏನಿಲ್ಲ. ಸೊಪ್ಪೈತಾ? ಯಾರು ಹಾಕಿದ್ದು ಸೊಪ್ಪದ್ರಲ್ಲಿ? ಯಾರು ಹಾಕಿದ್ದು? ಚಿಚ್ಚಿ ಹಾಕಿದ್ದ? ಯಾವಾಗ ಹಾಕಿದ್ರು? ಹೌದಾ? ಸರಿ ಹೋಗು, ಬಾಯ್. ಮೇಲ್ಕೋತೀನಿ ನಾನು. ಹಾಂ, ಅಪ್ಪ ಕಟ್ತಾರೆ ಹೋಗು.
ಏನ್ಕ ಮ್ಯಾಲಿಗೆ?
ಪಂಚ ಮೇಲೆ ಕಟ್ಬೇಕಂತೆ.
ಬೇಡ, ಇರ್ಲಿ ಬೇಡಪ್ಪ, ಬೇಡ, ಇರ್ಲಿ ನಡಿ.
ಕಚ್ಬಿಡ್ತೈತೆ. ಹಾಂ, ಸೈಕಲ್ ಹಾಕೊಂಬತ್ತೀಯಾ?
ಕುತ್ಕೊಂತೀಯಾ? ಯಾಕ? ಹಾ? ನಾನು ಇಟ್ಕೊಂತೀನಿ, ನಾನು ಇಟ್ಕೊಂತೀನಿ. ಅಲ್ಲಿಂದ ತುಳ್ಕೊಂಬರಲಿಲ್ಲ, ಅಲ್ಲಿಂದ ತುಳ್ಸ್ಕೊಂಬರಲ್ಲ ನಾನು. ಹಾಂ. ಇಲ್ಲೇ ಓಡಾಡ್ತೀಯಾ?
ಸ್ಟ್ಯಾಂಡ್ ಎತ್ತು. ಎಲ್ಲಿಂದ ಬಂದೆ? ಏ, ತಗಲ್ತೈತೆ ಕಾರ್ಕ.
ಗಾಡಿ ತೆಗೆಸ್ಬೇಡಪ್ಪ.
ಸಾಕು, ನಿಲ್ಲಿಸ್ಬಿಡು.
ಸಾಕು ನಿಲ್ಸೋ, ಸಾಕು ನಿಲ್ಸೋ. ಈ ಕಡೆ ಸ್ಟ್ಯಾಂಡ್ ಇರೋದು, ಈ ಕಡೆ. ಹಾಂ ಹಾಂ, ಆ ಕಡೆ ಬಿಡು, ನಿಧಾನಕ್ಕೆ ಬಿಡು. ಹಾಂ.
ಏ ಸ್ಟ್ಯಾಂಡ್ ತಳ್ಳ.
ಎಲ್ಲೆ?
ಹಂಗ ಅನ್ಕೋ ಸ್ಟ್ಯಾಂಡ್.
ಸ್ಟ್ಯಾಂಡ್ ಇಲ್ಲ ಐತೆ ನೋಡಪ್ಪು. ಏಯ್ ಸ್ಟ್ಯಾಂಡ್ ಹಾಕೋ, ಸ್ಟ್ಯಾಂಡ್ ಹಾಕೋ, ನಿಲ್ಸು ಅಲ್ಲೇ. ಇಲ್ಲ ಐತೆ ನೋಡಿ ಸ್ಟ್ಯಾಂಡ್. ಬಗ್ಸು ಆ ಕಡೆ ಒಂಚೂರು. ಹಾಂ ನಿಲ್ಸು ಸಾಕು. ನಿನ್ನ ಕೈಗೆ ಆತೀತಾ? ಹಾಂ. ಹ್ಞೂ ಬಂತಾ? ಸರಿ ನಿಲ್ಸು ಸಾಕು. ಹ್ಞೂ ಓಕೆ ಡನ್ ನಾನು. Okay done, okay done, ಹಿಂಗೆ ಡನ್. ಹ್ಯಾಪಿ ಯುಗಾದಿ ಅನು. Happy Ugadi, happy Ugadi, happy Ugadi. ಸರಿ ಬಾಯ್, ಈಗ ಮೇಲೋಗೋಣ. ಉಲ್ಲಾಡಿ ಏನು ಹೇಳೋ? ಏ ಮೇಲ್ ಬಿದ್ದತೈತಿ ಇವಾಗ, ಮೇಲ್ ಬೀಳ್ತೈತಿ ನಿನ್ನ ಮೇಲೆ, ಬೀಳ್ತೈತೆ. ಸ್ಟ್ಯಾಂಡ್ ಎತ್ತಿದ್ರೆ ಬಿದ್ದತೈತಿ ನಿನ್ನ ಮೇಲೇನೆ. ಈಗ ಬಿದ್ದೈತೆ ಬಿದ್ದೈತೆ.
ಸೊ ನೋಡಿದ್ರಲ್ಲ ನಮ್ಮ ಮನೇಲಿ ಯುಗಾದಿ ಹೇಗೆ ಮಾಡಿದ್ವಿ ಅಂತ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಮನೇಲೂ ಕೂಡ ಯುಗಾದಿ ಹಬ್ಬ ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe my channel. ಎಲ್ರಿಗೂ ಹ್ಯಾಪಿ ಯುಗಾದಿ.